ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ. ಕರ್ನಾಟಕ ರಾಜ್ಯ ಬುಡಜಂಗಮ ಕ್ಷೇಮಾಭಿವೃದ್ಧಿ ಸಂಘ, ಬೆಂಗಳೂರು. ಮಾನ್ಯರೇ, ದಿನಾಂಕ 13-8-2024ರಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಒಳ ಮೀಸಲಾತಿಯ ಹೋರಾಟ ಸಮಿತಿಯು ಕೈಗೊಂಡ ಹೋರಾಟಕ್ಕೆ ರಾಜ್ಯದಲ್ಲಿರುವ ಶೋಷಿತರು, ದಲಿತರು ಮತ್ತು ಅಲೆಮಾರಿಗಳಿಗೆ ಅನ್ಯಾಯವಾಗದಂತೆ ನ್ಯಾಯ ಒದಗಿಸುವಂತೆ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶಿಸಿರುವ ಹಿನ್ನೆಲೆಯಲ್ಲಿ ಈ ಕೂಡಲೇ ಜಾರಿಗೊಳಿಸುವಂತೆ ಪರಿಶಿಷ್ಟ ಜಾತಿಗಳ ಒಕ್ಕೂಟದ ಹೋರಾಟದಲ್ಲಿ ಭಾಗವಹಿಸಲು ಅಲೆಮಾರಿ ಬುಡಗ ಜಂಗಮ ಮತ್ತು ಇತರೆ ಅಲೆಮಾರಿ ಸಮುದಾಯಗಳ ರಾಜ್ಯ, ಜಿಲ್ಲೆಗಳಲ್ಲಿರುವ ಅಧ್ಯಕ್ಷರುಗಳು ಈ ಹೋರಾಟದಲ್ಲಿ ಭಾಗವಹಿಸಿ 49 ಸಮುದಾಯಗಳಿಗೆ ಅನ್ಯಾಯವಾಗಿರುವುದನ್ನು ರಾಜ್ಯ ಸರ್ಕಾರಕ್ಕೆ ಮನವರಿಕೆ ಮಾಡಲು ದಲಿತ ಪರ ಸಂಘಟನೆಗಳ ಜೊತೆಗೂಡಿ ನಮ್ಮ ಮನವಿಯನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಲು ತಾವೆಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸುವಂತೆ ತಮ್ಮಲ್ಲಿ ಮನವಿ. ಕರ್ನಾಟಕ ರಾಜ್ಯ ಬುಡಗ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರು, ಅಲೆಮಾರಿ ಮುಖಂಡರು ಸಣ್ಣ ಮಾರಪ್ಪ. ಮಾಲ್ತೇಶ್ ಶೆಟ್ಟರ್, ತಾಲೂಕು ವರದಿಗಾರ, KishkindhaTv.
ಕರ್ನಾಟಕ ರಾಜ್ಯದಲ್ಲಿ ಸುಮಾರು ವರ್ಷಗಳಿಂದ ಬಲಿದಾನವಾಗಿ ದಲಿತ ಪರ ಸಂಘಟನೆಗಳು, ದೊಡ್ಡ ದೊಡ್ಡ ನಾಯಕರು, ದೊಡ್ಡ ದೊಡ್ಡ ಅರೆಬತ್ತಲೆ ಮೆರವಣಿಗೆಗಳು, ಸುಮಾರು 30 ವರ್ಷಗಳ ಹೋರಾಟಕ್ಕೆ ಮೊನ್ನೆ ತಾನೇ ಕೇಂದ್ರ ಸುಪ್ರೀಂ ಕೋರ್ಟು ಚಂದ್ರ ಆದೇಶವನ್ನು ತೀರ್ಪು ಕೊಡ್ತು. ಅಂದರೆ ಆಯಾ ರಾಜ್ಯ ಒಳ ಮೀಸಲಾತಿ ಸಂಬಂಧಪಟ್ಟ ಹಾಗೆ ಆಯಾ ರಾಜ್ಯಗಳು ಸಂಬಂಧಪಟ್ಟ ವಿಚಾರವನ್ನು ಆ ರಾಜ್ಯದಲ್ಲಿ ಕೊಡಬಹುದು ಒಳ ಮೀಸಲಾತಿ ಅಂತಂದೇಳಿ ಒಂದು ಆದೇಶ ಆಯಿತು. ನಿಜವಾಗಲೂ ಇಷ್ಟು ವರ್ಷಗಳ ಕಾಲ ಹೋರಾಟ ಮಾಡಿದಂಥ ಎಲ್ಲ ದಲಿತ ನಾಯಕರಿಗೂ ಮತ್ತು ಬಲಿದಾನ ಆದಂಥ ಸಮುದಾಯಗಳಿಗೂ ಮತ್ತು ಅಲೆಮಾರಿಗಳಿಗೂ ಮತ್ತು ಆದಿವಾಸಿಗಳಿಗೂ ಒಂದು ನ್ಯಾಯ ಸಿಕ್ಕಂಗಾಯಿತು. ಕೇಂದ್ರ ಈ ಒಂದು ಆದೇಶಕ್ಕೆ ನಾವು ಸಂಪೂರ್ಣವಾಗಿ ನಾವೆಲ್ಲರೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ ಬಂಧುಗಳೇ. ಸ್ವಾಗತವನ್ನು ಕೋರುತ್ತಾ ಇಲ್ಲಿ ನಮಗಾಗಿರುವ ಅಲೆಮಾರಿಗಳಿಗಾಗಿರುವ ಅನ್ಯಾಯವನ್ನು ನಾನು ತಮ್ಮ ಮೀಡಿಯಾ ಮುಂದೆ ನಾನು ಹಂಚಿಕೊಳ್ತಾ ಇದ್ದೀನಿ. ಸರ್, ಇಂದಿನ ನಮ್ಮ ಅಲೆಮಾರಿ ಸಣ್ಣ ಸಣ್ಣ ಸಮುದಾಯಗಳು, ಧ್ವನಿಯಿಲ್ಲದ ಸಮುದಾಯಗಳು ಯಾರ್ದೋ ಜಾಗದಲ್ಲಿ ಟೆಂಟ್ಗಳನ್ನು ಹಾಕಿಕೊಂಡು ಗುಡಿ ಗುಡಾರಗಳಲ್ಲಿ, ಯಾವುದೋ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ, ರಸ್ತೆ ಬದಿಯಲ್ಲಿ ಕೂಲಿ ಕೆಲಸ ಮಾಡುತ್ತಾ ಅಲೆಮಾರಿ ಕಲಾವಿದರಾಗಿ ನಾವು ಮುಸುರಿ ತೊಳೀತಾ ಸಣ್ಣ ಸಣ್ಣ ಜೀವನ ನಡೆಸೋಂಥ ಟೆಂಟಲ್ಲಿರುವಂಥ ಸಮುದಾಯಗಳಿಗೆ ಒಂದು ನ್ಯಾಯ ಸಿಕ್ಕಂಗಾಗುತ್ತೆ ಅಂತ ಭಾವಿಸ್ತೀನಿ. ತದನಂತರ ಏನಾಯಿತು, ಬಾಲಕೃಷ್ಣ ರೇಣುಕ ಅವರು 2008ರಲ್ಲಿ ಅಂದಿನ ಕಾಂಗ್ರೆಸ್ ಸರ್ಕಾರ ಸರ್ಕಾರ ಇದ್ದಾಗ, ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಇದ್ದಾಗ NT, DNT, SNT ಅಂತೇಳಿ ಭಾರತ ಸರ್ಕಾರ ಒಂದು ಕಮಿಷನ್ ಆಗುತ್ತೆ. ಆ ಭಾರತ ಸರ್ಕಾರ ಕಮಿಷನ್ನು ವರದಿಯನ್ನು ತಗೊಂಡು ಇಲ್ಲಿ 2015ರಲ್ಲಿ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ದೀನ ದಲಿತರ ಬಡವರ ಪರ ಅಂತ ಸಿದ್ದರಾಮಯ್ಯ ಸಾಹೇಬರು ಅಂದಿನ 49 ಜಾತಿಗಳಿಗೆ ಮಾತ್ರ ಒಂದು ಅಲೆಮಾರಿ ಕೋಶೆಯನ್ನು ಮಾಡಿ ಅಲೆಮಾರಿ ಕೋಶೆ ಮುಖಾಂತರ ನಮಗೆ ನ್ಯಾಯ ಒದಗಿಸಿದಂಥ ಕೆಲಸ ಆಯಿತು ಅಲೆಮಾರಿಗಳಿಗೆ. ತದನಂತರ ಈ ಒಳ ಮೀಸಲಾತಿ ಹೋರಾಟ ಸಂದರ್ಭದಲ್ಲಿ ಈ ಹೋರಾಟ ವರದಿಯನ್ನು ಮೊನ್ನೆ BJP ಸರ್ಕಾರ 2023ರಲ್ಲಿ ಮಾಧುಸ್ವಾಮಿ ಕಮಿಟಿ ತರಾತುರಿಯಲ್ಲಿ ಆ ಒಳ ಮೀಸಲಾತಿ ಒಂದು ವರದಿಯನ್ನು ಕೇಂದ್ರಕ್ಕೆ ಕಳಿಸ್ಬೇಕಾದ್ರೆ ಭಾಗ 1ರಲ್ಲಿ 6%, ಭಾಗ 2ರಲ್ಲಿ 5.5%, ಭಾಗ 3ರಲ್ಲಿ 4.5% ಮಾಡಿ ಸುಮಾರು 80 ನಮ್ಮ 49 ಸಮುದಾಯಗಳ ಜೊತೆಗೆ ಒಲೆಮಾದಿಗರ ಸಂಬಂಧಪಟ್ಟಂಥ ಸಮುದಾಯಗಳನ್ನು 40 ಸಮುದಾಯಗಳು ಸೇರಿಸಿ 89 ಸಮುದಾಯಗಳಿಗೆ 1%ನ್ನು ಮೀಸಲು ಘೋಷಣೆ ಮಾಡಿದರು. ನಮಗೆ ಯಾವತ್ತೂ ಕೂಡ ಅವರು 89 ಸಮುದಾಯಗಳಿಗೆ ನೀವು ಜಾತಿವಾರು ಜನಸಂಖ್ಯೆದ ಆಧಾರದ ಮೇಲೆ ನೀವು ವರದಿನೂ ಕೊಡಲಿಲ್ಲ, ನಮ್ಮನ್ನ ಸರ್ವೆನೂ ಮಾಡಲಿಲ್ಲ, ಯಾವ ಆಧಾರ ಇಲ್ದೇ 89 ಜಾತಿಗಳು ಧ್ವನಿ ಇಲ್ಲದ ಸಮುದಾಯಗಳಂತಂದೇಳಿ 1%ನ್ನು ಮೀಸಲು ಮಾಡಿ ಅದು ಕೇಂದ್ರಕ್ಕೆ ಕಳಿಸಿಕೊಟ್ರು. ತದನಂತರ ಈಗೇನಾಯಿತು, ಸುಪ್ರೀಂ ಕೋರ್ಟ್ ಒಂದು ಆದೇಶ, ಆಯಾ ರಾಜ್ಯ ಸರ್ಕಾರಗಳು ಅದನ್ನು ಮೀಸಲು ಜಾರಿ ಮಾಡ್ಬೋದು ಅಂತಂದೇಳಿ ಹೇಳಿದಾಗ ನಮಗೆ ತುಂಬ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳ ಸ್ವಾಗತವನ್ನು ಮಾಡ್ತೀವಿ. ಆ ವರದಿ ಏನಾದರೂ ಈಗಿನ ಸರ್ಕಾರ ತರಾತುರಿಯಲ್ಲಿ ಅದು ಜಾರಿ ಮಾಡಬೇಕಂತೇಳಿ ನಮ್ಮೆಲ್ಲರೂ ಒತ್ತಾಯ ಇದೆ. ಜಾರಿ ಮಾಡೋ ಸಂದರ್ಭದಲ್ಲಿ 49 ಸಮುದಾಯಗಳು ಅಲೆಮಾರಿಗಳಿಗೆ ಮಾತ್ರ ಗಮನಕ್ಕಿಟ್ಕೋಬೇಕು. ಇನ್ನು ಉಳಿದ 40 ಸಮುದಾಯಗಳು ಮಾದಿಗ ವಲಯರ ಸಂಬಂಧಪಟ್ಟ ಜಾತಿಗಳು ಅಂತೇಳಿ ತಮ್ಮ ಗಮನಕ್ಕಿರಬೇಕು. ತಾವು ವರದಿ ಜಾರಿ ಮಾಡಿ ನಿಜವಾಗ್ಲೂ ನ್ಯಾಯಾತೀತವಾಗಿ ಧ್ವನಿಯಿಲ್ಲದ ಸಮುದಾಯಗಳಿಗೆ, ಈ ಅಲೆಮಾರಿಗಳಿಗೆ ನ್ಯಾಯ ಕೊಡಬೇಕಂತೇಳಿ ನಾನು ಕರ್ನಾಟಕ ಸರ್ಕಾರಕ್ಕೆ ಕೂಡ ನಾನು ಒತ್ತಾಯವನ್ನು ಮಾಡ್ತಾಯಿದ್ದೀನಿ. ಮನವಿ ಜೊತೆಗೆ ಮೊನ್ನೆ ಇದೇ 13ನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಒಳ ಮೀಸಲಾತಿ ಹೋರಾಟ ಸಮಿತಿ ಕೇಶವಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಒಂದು ಮೆಮೊರಂಡಮ್ ಕೊಡೋದಕ್ಕೆ ಕರೆದಿದ್ದಾರೆ ಬೆಂಗಳೂರು ಫ್ರೀಡಂ ಪಾರ್ಕಿಗೆ. ನಾವು ಕೂಡ ಅಲೆಮಾರಿಗಳು, ಆದಿವಾಸಿಗಳು, ಬುಡಕಟ್ಟುಗಳು, ಸುಡುಗಾಡಿಸಿದ್ರು, ಬುಡಗ ಜಂಗಮ ಎಲ್ಲ ಅಧ್ಯಕ್ಷರುಗಳು ಸೇರಿ ನಮ್ಮ ಮನವಿ ಕೂಡ ನಾವು ರಾಜ್ಯ ಸರ್ಕಾರಕ್ಕೆ ನಮಗೆ ಆಗಿರುವ ಅನ್ಯಾಯದ ಬಗ್ಗೆ ನಾವು ರಾಜ್ಯ ಸರ್ಕಾರಕ್ಕೆ ಗಮನ ಸೆಳೆಯೋದಕ್ಕೆ ಕೂಡ ನಾವು ವರದಿ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಅದೇ ನನ್ನದೇನು ಮಾಧುಸ್ವಾಮಿ ಕಮಿಷನ್ನು ಆ ಕಮಿಟಿಯಲ್ಲಿ ಆಗಿರುವ ಅನ್ಯಾಯವನ್ನು ನಮಗೆ ಸರಿಪಡಿಸಬೇಕು. ಮೂಲತಃ ನಾವು 49 ಸಮುದಾಯಗಳು ಏನಿದ್ದಿದ್ದೀವಿ ಅಲೆಮಾರಿಗಳು, ಅದಕ್ಕೆ ಮಾತ್ರ 1-2% ನಮಗೆ ಕೊಡಬೇಕು ಅಂತಂದೇಳಿ ನಮ್ಮ ವಾದ. ಹಾಗಾಗಿ ನಮ್ಮ ಮನವಿ ಕೂಡ ನಾವು 13ನೇ ತಾರೀಕಿಗೆ ಸಲ್ಲಿಸ್ತಾ ಇದ್ದೀವಿ.